ಈಗ anusha ಅವರೇ, ಇತ್ತೀಚಿನ ರಿಲೇಷನ್ಶಿಪ್ಗಳು ನೀವು ನೋಡಿರ್ಬೋದು. ಸೊ ಒಂದು ಐದು ತಿಂಗಳು ಆರು ತಿಂಗಳಾದ್ಮೇಲೆ ಬೋರ್ ಆಯಿತು ಅಥವಾ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಕ್ಲ್ಯಾಶಸ್ಸು, ಸೊ ಈ ರೀತಿಯೆಲ್ಲ ಆಗೋದು ತುಂಬ ಇದೆ. ಈ- ಈಗಿನ ಯಂಗ್ಸ್ಟರ್ಸಿಗೆ ಒಂದು ರಿಲೇಷನ್ಶಿಪ್ಪನ್ನು ಹ್ಯಾಂಡಲ್ ಮಾಡೋದ್ರ ಬಗ್ಗೆ ಏನು ಹೇಳ್ತೀರಿ?
Understanding is very important. ಈಗ ನಮ್ಮನ್ನು ನಾವು ಹೇಗಿರ್ತೀವಿ ಹಾಗೆ ಅರ್ಥ ಮಾಡಿಕೊಂಡು ಇಷ್ಟಪಡಬೇಕು. ಅವರನ್ನು ಕೂಡ ಇಷ್ಟ ಅ- ಅದೇ ರೀತಿ ಅವ್ರು ಹೇಗಿರ್ತಾರೆ ಅದೇ ಪರ್ಸ್ನಾಲಿಟಿನ ನಾವು ಇಷ್ಟಪಡಬೇಕು. ನೀವು ಕಂಪ್ಲೀಟ್ ಚೇಂಜ್ ಮಾಡ್ಕೊ ಅಂತಲೇ ನಾವು ಇಷ್ಟಪಟ್ಟಿದ್ದೇ ಅವರನ್ನಾಗಿರಲ್ಲ. ಈಗ ನನ್ನನ್ನು ಕಂಪ್ಲೀಟ್ ಚೇಂಜ್ ಆಗೋನು ನೀನು ಇಷ್ಟಪಟ್ಟಿದ್ದು ಅನುಷಾನೇ ಅಲ್ಲ. ಸೊ ಇರಬೇಕು ಮೈನ್ಯೂಟ್ ಚೇಂಜಸ್ಗಳು. ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ಗಳ ನಡುವೆ ನನಗೋಸ್ಕರ ನೀನು ಹಿಂಗಿರು, ನಿನಗೋಸ್ಕರ ನಾನು ಹಂಗಿರ್ತೀನಿ ಅನ್ನೋದು ಇಬ್ರಿಗೂ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತಲ್ವ, ಆವಾಗ ರಿಲೇಷನ್ಶಿಪ್ಸ್ ವರ್ಕೌಟ್ ಆಗುತ್ತೆ. ಈ ಸ್ಪೆಷಲಿ ಈ ಜನ್ರೇಷನ್ಗೆ understanding is really really important. ಅದು ಯಾವಾಗ ಹೋಗುತ್ತೆ ಅದು ವರ್ಕೌಟ್ ಆಗಲ್ಲ. ಆ್ಯಂಡ್ ಸ್ಪೆಷಲಿ ನಾನು ಯೋಚನೆ ನಾನು ನೋಡ್ದಂಗೆ ಹುಡುಗರು ಜಾಸ್ತಿ ಇಷ್ಟಪಡಬೇಕು. ಹೆಣ್ಮಕ್ಳು ಜಾಸ್ತಿ ಇಷ್ಟಪಟ್ಟಷ್ಟು ಅಥವಾ ಅವ್ರು ಜಾಸ್ತಿ ಹಿಂದೆ ಹೋದಷ್ಟು ಅವರು ಅವ್ರ ಮನ್ಸಲ್ಲಿ ಸ್ವಲ್ಪ ಎಲ್ಲೋ ಒಂದು ಕಡೆ ಅವ್ರ ಮೇಲೆ ಹುಡುಗಿ ಮೇಲೆ ಫೀಲಿಂಗ್ಸ್ ಇಲ್ಲ ಅಂತಂದರೆ ಆ ರಿಲೇಷನ್ಶಿಪ್ ವರ್ಕೌಟ್ ಆಗೋದೇ ಇಲ್ಲ. ಯಾವಾಗ ಒಂದು ಹುಡುಗ ಅವಳು ಹುಡುಗಿನ ಜಾಸ್ತಿ ಇಷ್ಟಪಡ್ತಾನೆ, ಅವ್ರು ಅವನಿಗೊಂದು ಕೆಪಾಸಿಟಿ ಇರುತ್ತೆ ಅವಳನ್ನ ಕನ್ವಿನ್ಸ್ ಮಾಡೋಕ್ಕೆ. ಇನ್ಫ್ಯಾಕ್ಟ್ ಅವಳಿಗೆ ಇಷ್ಟ ಇಲ್ಲ, ಎಲ್ಲೋ ಒಂದು ಕಡೆ ಜಗಳ ಆಗ್ತಿದೆ ಅಂತ ಅಂದಾಗ್ಲೂ ಹುಡುಗ ಒಂದು ಅವಳನ್ನೊಂದು ಮಗು ಥರ ಸಮಾಧಾನ ಮಾಡಿಬಿಟ್ರೆ ಏನೇ ಕೋಪ ಇದ್ದರೂ ಹುಡುಗಿ ಮರ್ತು ಬಿಡ್ತಾಳೆ. ಬಟ್ ಹುಡುಗಿ ಹೋಗ್ಬಿಟ್ಟು ಇಲ್ಲ ನನಗೆ ನಿನ್ನ ಕಂಡ್ರೆ ತುಂಬ ಇಷ್ಟ ಅಂತ ಹುಡುಗನ ಹತ್ರ ಪ್ಲೀಸ್ ಮಾಡೋಕೆ ಹೋದರೆ ಅದು ವರ್ಕ್ ಆಗಲ್ಲ. ಸೊ ಯಾವಾಗ್ಲೂ ಅವ್ರು ಹುಡುಗರು ಎಷ್ಟು ಇಷ್ಟಪಡ್ತಾರೆ ಅದಕ್ಕೆ ರೆಸ್ಪೆಕ್ಟ್ ಮಾಡ್ಕೊಂಡು ಆ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ. ಸೊ ಹಂಗೆ ಇಷ್ಟಪಟ್ಟರೆ ಬೆಟರ್ ಅಂತ ಅನ್ಕೋತೀನಿ. ನಾವಾಗ ನಾವೇ ಹಿಂದೆ ಹೋಗೋದಕ್ಕಿಂತ ನಮ್ಮನ್ನು ಇಷ್ಟಪಡ್ತಾರಲ್ವ, ನಮಗೂ ಅವ್ರ ಮೇಲೆ ಪ್ರೀತಿ ಇದ್ದಾಗ, ಸಿ ಇಲ್ಲದೇ ಬರೀ ನಮ್ಮನ್ನು ಇಷ್ಟಪಡ್ತಾರೆ ಅವ್ರನ್ನ ಇಷ್ಟಪಡಬೇಕು ಅಂದರೆ ಅದು ಅಡ್ಜಸ್ಟ್ಮೆಂಟ್ ಲೈಫ್ ಆಗಿಬಿಡುತ್ತೆ. ನಮಗೂ ಅವ್ರ ಮೇಲೆ ಪ್ರೀತಿ ಇರುತ್ತೆ, ಅವ್ರಿಗೆ ನಮ್ಗೆ ನಮ್ಮ ನಮ್ಮ ಮೇಲೆ ಇನ್ನೂ ಜಾಸ್ತಿ ಪ್ರೀತಿ ಇರುತ್ತಲ್ಲ, ಆವಾಗ ಚೆನ್ನಾಗಿರುತ್ತೆ ಲೈಫ್.